ಉತ್ಪಾದನಾ ಘಟಕವನ್ನ ಪ್ರಾರಂಭಿಸುತ್ತಿದ್ದಾರೆ. ಅವರ ಎಲ್ಲ ಯೋಜನೆಗಳು ಯಶಸ್ವಿಯಾಗಲಿ ಎನ್ನುವಂತ ಶುಭ ಹಾರೈಕೆಯನ್ನು ಸಲ್ಲಿಸಿಕೊಳ್ಳುತ್ತಾ, ಕರ್ನಾಟಕ ರಾಜ್ಯ ಸರ್ಕಾರದ ಜನಪ್ರಿಯ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರ ಅಮೃತ ಹಸ್ತದೊಂದಿಗೆ ಈ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ನೂತನ ಸಂಸದರಾದಂಥ ಶ್ರೀ ಕೋಟ ಮಾನ್ಯ ವಿನಯ್ ಗುರೂಜಿಯವರ ಉಪಸ್ಥಿತಿಯಲ್ಲಿ, ಸಂಸದರು ಕಾರ್ಮಿಕೋಟರವರ ಉಪಸ್ಥಿತಿಯಲ್ಲಿ ಮಾನ್ಯ ಸಚಿವರು ಈ ಉತ್ಪಾದನಾ ಘಟಕವನ್ನ ಉದ್ಘಾಟಿಸಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಗ್ರಾಮೀಣ ಪ್ರದೇಶದ ಮಹಿಳೆಯರ ಕೈಯಿಂದ ತಯಾರಾದಂತಹ ಉತ್ಪನ್ನ ಇಡೀ ನಾಡಿಗೆ.
ಇರುವ ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆ ಅಂತ ಪರಿಗಣಿಸಬಹುದಾದದ್ದು, ಸರ್ಕಾರಿ ಸಂಬಳ ಕೊಡುವಂತಹದ್ದು 6.5 ಲಕ್ಷ ಜನರು ಒಳಗೆ ಇರಬೇಕು. ಅದರಲ್ಲೂ ಕೂಡ ಒಂದಷ್ಟು ಖಾಲಿ ಇದ್ದರೆ 4-4.25 ಲಕ್ಷ ಜನ ಇವತ್ತು ಸರ್ಕಾರಿ ನೌಕರಿಯಲ್ಲಿ ಇರ್ತಾರೆ. ಅದನ್ನು ಬಿಟ್ಟು 99% ಜನರಿಗೆ ಸ್ವಂತ ಉದ್ಯೋಗವನ್ನು ಕಟ್ಟಿಕೊಳ್ಳಲೇಬೇಕು. ಅವರು ಕೃಷಿ ಮಾಡ್ತಾರೋ, ಮೀನುಗಾರಿಕೆ ಮಾಡ್ತಾರೋ, ಅಂಗಡಿ ಮಾಡ್ತಾರೋ, ವ್ಯಾಪಾರ ಮಾಡ್ತಾರೋ, ವಾಹನ ಇಡ್ತಾರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಂತ ಉದ್ಯೋಗವನ್ನು ಕಟ್ಟಿಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ನಮ್ಮ ಮನೆಗೆ ಬರುವಂಥ ಮಕ್ಕಳು ಏನು ಹೇಳ್ತಾರೆ ಅಂದರೆ, ನಮ್ಮಂದರೆ ಮಂತ್ರಿಗಳ ಮನೆಗೂ ಬರ್ತಾರೆ, ಶಾಸಕರ ಮನೆಗೂ ಬರ್ತಾರೆ, ಎಲ್ಲರ ಮನೆಗೂ ಬರ್ತಾರೆ. ನನ್ನ ಮಗಳಿಗೆ ಒಂದು ಉದ್ಯೋಗ ಕೊಡಿಸಿ, ಒಂದು 15-20 ಸಾವಿರ ರೂಪಾಯಿ ಸಂಬಳ ಇದ್ದರೆ ನಾವು ನೆಮ್ಮದಿಯಿಂದ ಬದುಕ್ತೇವೆ ಅಂತಾರೆ. ಆ ಕಾರಣಕ್ಕೆ ಸರ್ಕಾರವನ್ನು ಹೊರತುಪಡಿಸಿ ಇನ್ನೇನಾದರೂ ಸ್ವಂತ ಉದ್ಯೋಗ ಮಾಡುವಂಥ ಶಕ್ತಿ ಇಲ್ಲದೇ ಇದ್ದವರಿಗೆ ಇಂಥ ಸಣ್ಣ ಪುಟ್ಟ ಕಾರ್ಖಾನೆಗಳು, ಸಂಸ್ಥೆಗಳು ಅವ್ರ ಬದುಕಿಗೆ ಒಂದು ಶಕ್ತಿ ಕೊಟ್ಟು ಒಂದಷ್ಟು ಕೆಲಸ ಕೊಟ್ಟರೆ ಗೋವಿಂದ ಪೂಜಾರಿಯವರಂಥ ಶ್ರಮ ಸಾರ್ಥಕ ಆಗತ್ತೆ ಅಂತೇಳಿ ನಾನು ನಂಬುದವರು.
ಇದ್ರು. ಒಂದು ಕೆಲಸವನ್ನ ಮಾಡಬೇಕಾದ್ರೆ, ಒಂದು ಫ್ಯಾಕ್ಟ್ರಿಯನ್ನ ತೆಗಿಬೇಕಾದ್ರೆ ಬಹಳಷ್ಟು ಕಷ್ಟ ಪಡಬೇಕಾಗತ್ತೆ. ಬಹಳ ಜನ ಸಪೋರ್ಟ್ ಮಾಡೋರು ಇರ್ತಾರೆ, ಬಹಳ ಜನ ಅದರ ವಿರೋಧನ ಮಾಡೋರು ಇರ್ತಾರೆ. ಆದ್ರೆ ಇದನ್ನೆಲ್ಲ ಮೆಟ್ಟಿ ನಿಂತು ನಮ್ಮ ಉದ್ದೇಶವನ್ನ ಸಫಲ ಮಾಡಲಿಕ್ಕೆ ತಾವು ನಿಲ್ಬೇಕು ಅನ್ನುವಂಥ ಮಾತನ್ನ ಹೇಳಿದ್ರು. ಯಾಕಂತಂದ್ರೆ ನಾನು ಕೂಡ ಒಂದು ಶುಗರ್ ಫ್ಯಾಕ್ಟ್ರಿಯ ಓನರ್. ನನ್ನ ಶುಗರ್ ಫ್ಯಾಕ್ಟ್ರಿನಲ್ಲಿ 1,000 ಜನ ಎಂಪ್ಲಾಯಿಗಳಿಗೆ ಇವತ್ತು ನಾವು ಕೆಲಸವನ್ನ ಕೊಟ್ಟಿದ್ದೇವೆ. ಸುಮಾರು 1,000 ರೈತರು ನಮ್ಮ ಶುಗರ್ ಫ್ಯಾಕ್ಟ್ರಿಯ ಒಂದು ಅಟ್ಯಾಚ್ಮೆಂಟ್ನಲ್ಲಿ ಇದ್ದಾರೆ. ನಮಗೆ ಗೊತ್ತು ಒಂದು ಉದ್ಯೋಗವನ್ನ ನಡೆಸಬೇಕು ಅಂತಂದ್ರೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಆದ್ರೆ ಇಡೀ ನನಗೆ ಅವರನ್ನ ಕೇಳಿದ್ರೆ ಡೆಲ್ಲಿನಲ್ಲಿ ಅವರ ಸಂಸ್ಥೆ ಇದೆ, ಮುಂಬೈನಲ್ಲಿ ಅವರ ಸಂಸ್ಥೆ ಇದೆ, ಬೆಂಗಳೂರಿನಲ್ಲಿ ಇದೆ ಅಂತ ಹೇಳ್ತಾರೆ. ನನಗೆ ನಿಜವಾಗ್ಲೂ ಸಂತೋಷ ಆಯ್ತು. ಈ ಒಂದು ಪುಟ್ಟ ಹಳ್ಳಿಯಿಂದ ದೇಶದ ವಿವಿಧ ಭಾಗಕ್ಕೆ ಹೋಗಿ ತಮ್ಮ ಸಂಸ್ಥೆಯ ಮೂಲಕ ಜನರಿಗೆ ಸಹಾಯ ಮಾಡೋದ್ರನ್ನ ನೋಡಿದ್ರೆ, ಉದ್ಯೋಗ ಸಮೂಹಗಳನ್ನ ಸೃಷ್ಟಿ ಮಾಡಿ ಕೆಲಸ ಕೊಡೋದನ್ನ ನೋಡಿದ್ರೆ ನಿಜವಾಗ್ಲೂ ಅವ್ರಿಗೆ ಒಳ್ಳೆಯ ಭವಿಷ್ಯ ಇದೆ. ಅವರು ಒಂದು ವಿನಂತಿಯನ್ನ ಮಾಡಿದ್ದಾರೆ, ಸರ್ಕಾರಿ ಶಾಲೆಗಳನ್ನ ದತ್ತು ತೆಗೆದುಕೊಳ್ತಾರೆ, ಅದಕ್ಕೆ ಆ ಶಾಲೆಗಳಿಗೆ ಸರ್ಕಾರಿ ಸೌಲಭ್ಯಗಳನ್ನ, ಮೂಲಭೂತ ಸೌಕರ್ಯಗಳನ್ನ ನಮಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಮಾನ್ಯ DC ಅವರಿಗೆ, ಜಿಲ್ಲಾ ಪಂಚಾಯತ್ COಗೆ, ನಮ್ಮ AC ಅವರಿಗೆ ಆಗಲಿ, ನಮ್ಮ ತಾಲೂಕ್ ಪಂಚಾಯತ್ EOಗಾಗಲಿ ನಾನು ಇವತ್ತನೇ ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ. ಏನೇನು ಅಲ್ಲಿ ಮೂಲಭೂತ ಸೌಲಭ್ಯಗಳ ಅನಿವಾರ್ಯತೆ ಇದೆಯೋ ಅದನ್ನೆಲ್ಲ 1 ತಿಂಗಳು 2 ತಿಂಗಳ ಒಳಗಡೆ ಅದನ್ನು ಮಾಡಿಕೊಡ್ಲಿಕ್ಕೆ ನಾನು ಇವತ್ತನೇ ಡೈರೆಕ್ಷನ್ ಕೊಡ್ತೀನಿ. ಯಾಕಂತಂದ್ರೆ ಅಂಗನವಾಡಿಗಳಾಗಿರ್ಬೋದು, ಶಾಲೆಗಳಾಗಿರ್ಬೋದು, ಅವನ್ನ ಮಾಡಲಿಕ್ಕೆ ನಮಗೆ ಮನರೇಗಾ ಅಂತ ಏನು ಹೇಳ್ತೀವಿ, ನರೇಗಾದಲ್ಲಿ ನಮಗೆ ಎಲ್ಲ ರೀತಿಯ ಅವಕಾಶಗಳಿದ್ದಾವೆ. SDRF ಫಂಡ್ನಲ್ಲಿ ನಮಗೆ ಅವಕಾಶ ಇದ್ದಾವೆ. ಅವಕಾಶ ಇದ್ದರೆ ಮಾಡುವಂಥ ಮನಸ್ಸು ಕೂಡ ಬೇಕಾಗತ್ತೆ. ಆ ಮಾಡುವಂಥ ಒಂದು ನಿಮ್ಮೆಲ್ಲರ ಸೇವೆಯನ್ನ ಮಾಡುವಂಥ ಒಂದು ಭಾಗ್ಯವನ್ನ ಇವತ್ತು ನಮ್ಮ ಪಕ್ಷದ ನಾಯಕರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನನಗೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾನು ಸೇವೆಯನ್ನ ಮಾಡ್ತೀನಿ. ಬಂಧುಗಳೇ, ಏನು ಹೇಳ್ತೀವಿ, ಮಿಲೆಟ್ ಲಡ್ಡು ಆಗಿರಬಹುದು, ಈ ಚಿಕ್ಕಿ ಆಗಿರಬಹುದು, ನಾವು ಕೊಡ್ತಾ ಇರ್ತೀವಿ. ಅದಕ್ಕೆ ನಾನು ನಮ್ಮ ಗೋವಿಂದ ಅವ್ರಿಗೆ ಹೇಳ್ತೀನಿ, ನಾನು ನೀವು ಸರ್ಕಾರದ ಒಂದು ಇದಕ್ಕೆ ನೀವೇನಾದರೂ ಸಹಕಾರಿ ಮಾಡ್ತೀರಾ ಆದ್ರೆ ಹೇಳಿ, ನಾನು ನಿಮಗೆ ನಮ್ಮ ಇಲಾಖೆಯಿಂದ ಸಹಾಯ ಮಾಡ್ತೀನಿ ಅನ್ನೋಂಥ ಭರವಸೆಯನ್ನ ಕೊಡ್ತೀನಿ. ಬಂಧುಗಳೇ.
ಬಸವಣ್ಣನ ಸಿದ್ಧಾಂತದಲ್ಲಿ ತುಂಬ ನಂಬಿಕೆ ಇಟ್ಟವನು ನಾನು. ಅಕ್ಕ ನಡೆದ ದಾರಿಯಲ್ಲಿ ನಡಿಬೇಕು ಅಂತ ಇರೋನು. ಅಲ್ಲಮರ ಶೂನ್ಯ ಪದವಿಯ ಬಗ್ಗೆ ಅನಾಲಿಸಿಸ್ ಮಾಡುತ್ತಾ ಇರೋನು. ಈ ಮೂರು ನನ್ನ ಸಿದ್ಧಾಂತದ ದಾರಿ. ನಿನ್ನೆನೂ ಕೇಳಿದೆ, ಮಳೆಗಾಲ ಅಣ್ಣ, ನಿನ್ನೆ ರಾತ್ರಿನೂ ಕೇಳಿದೆ. ಅವ್ರ ಪಾಪ ಲಕ್ಷ್ಮಿ ಅವರು ಕೇಳಿದರು, ಮಳೆ ಬರ್ತಾ ಇದೆ, ಹೇಗೆ ಮಾಡ್ತಾರೆ ಪ್ರೋಗ್ರಾಮ್ ಎಲ್ಲ ಅಂತ. ನಾನು ಹೇಳಿದೆ, ಅವನೊಂಥರ ನಮ್ಮ ಗೋವಿಂದ ಬಾಬು ಪೂಜಾರಿ ತಪಸ್ಸಿಗೆ ಕೂತ ಹಾಗೆ ಕೂತಿದ್ದಾರೆ. ಯಾಕೆ ಒಂದು ಕಾಲ ಇವತ್ತು ನಾನು ಒಳಗೆ ಹೋಗಲಿಲ್ಲ, ಲಕ್ಷ್ಮಿ ಅಮ್ಮನ ಹತ್ರನೇ ಒಳಗೆ ಹೋಗಿ ಒಬ್ರೊಬ್ಬರ ಕಾಲುಗುಣ ದಾರಿದ್ರ್ಯವನ್ನು ತೊಳೆಯುತ್ತಂತೆ. ಹಾಗಿದ್ದೇನಾರು ಅಂಥದ್ದೊಂದು ಲೇಡಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಆ ಹೆಸರಿಗೆ ತಕ್ಕಾಗಿದ್ರೆ ಅದು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್.
ಯಾಕೆಂದ್ರೆ ಈ ಅಹಂಕಾರ ಇಲ್ಲದ ಯಾರು ರಾಜಕಾರಣಿ ಏನಾರು ಜಗತ್ತಲ್ಲಿ ಏನಾರು ಇದ್ರೆ ಅದು ನಿಮ್ಮ ಶ್ರೀನಿವಾಸ್ ಪೂಜಾರಿ ಅಂತ ಹೇಳ್ಬೋದು. ಅವರಿಬ್ರು ಕೇಳಿದ್ರು, ನಾವು ಅವರಿಬ್ರನ್ನ ಕಾಯ್ತಾ ನಾನಲ್ಲಿ ಕಾಯ್ತಾ ಇದ್ದೆ. ಅವರಿಬ್ರು ಕೇಳಿದ್ರು, ನನ್ನನ್ನು ಯಾಕೆ ಕಾಯ್ತಾ ಇದ್ರಿ ಅಂತ. ಯಾಕೆ ಒಂದು ವಿಚಾರ, ಒಳ್ಳೆ ಮನಸ್ಸಿರೋರು ರಾಜಕಾರಣದಲ್ಲಿರೋದು ಕಷ್ಟ. ಮನುಷ್ಯನಿಗೆ 5 ಥರ ಮದ ಅಂತ, ಒಂದು ಸೌಂದರ್ಯದ ಮದ, ಧನ ಮದ, ಅಧಿಕಾರ ಮದ, ಇನ್ನೊಂದು ಜನ ಮದ ಅಂತ. ಇದೆಲ್ಲ ನಾಶ ಮಾಡೋನು ಶಿವ, ಅದಕ್ಕೆ ಅವನನ್ನು ಮದಾಂತಕ ಅಂತ ಹೇಳ್ತಾರೆ. ಇದು ಬರ್ಕೊಂಡೆ. ಈಗಷ್ಟೇ ಶ್ರೀನಿವಾಸ್ ಪೂಜಾರು, ಲಕ್ಷ್ಮಿ ಅಮ್ಮ ಎಲ್ಲ ಹೇಳಿದ್ರು, ಗೋವಿಂದ ಬಾಬು ದುಡ್ಡಿದ್ದವರೆಲ್ಲ ದಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಮನ್ಸಿರ್ಬೇಕಲ್ಲ. ನಾವೆಲ್ಲ ಇಟ್ಟ ಆ ಪ್ರಸಾದವನ್ನು ಶಿವ ಸ್ವೀಕಾರ ಮಾಡಲ್ಲ. ಭಕ್ತಿ ಇಲ್ಲದ ಪೂಜೆ ಈಶ್ವರನಿಗೆ ಇಷ್ಟ ಇಲ್ಲ ಅಂತೆ. ಭಾವ ಇಲ್ಲದ ಸೇವೆ ಇದೆಯಲ್ಲ, ಅದು ಶಿವನಿಗೆ ಇಷ್ಟ ಇಲ್ಲ. ಗೋವಿಂದ ಬಾಬು ತನಿಗೆ ಬಂದ ಕಷ್ಟ ಇನ್ನೊಬ್ಬರಿಗೆ ಬರಬಾರ್ದು, ಅದು ಪರಹಿತಾರ್ಥವಾಗಿ ಜೀವನ ಮಾಡೋದು. ಇದನ್ನೇ ಅನುಭವ ಮಂಟಪದಲ್ಲಿ ಶರಣರು ಪಾಠ ಮಾಡ್ತಾ ಇದ್ರು. ಇವತ್ತು ಈ ಅನುಭವ ಮಂಟಪವನ್ನ ಶರಣರ ಪ್ರತಿನಿಧಿ ಅಂತ, ಯಾಕಂದ್ರೆ ಲಕ್ಷ್ಮಿಯಮ್ಮ ಬಸವಣ್ಣನ ಅಕ್ಕನ ಪ್ರತಿನಿಧಿಯಾಗಿ ಇವತ್ತು ಓಪನ್ ಮಾಡಬೇಕು ಅಂತ ಬಸವಣ್ಣನ ಪ್ರತಿನಿಧಿಯಾಗಿ ಶ್ರೀನಿವಾಸ್ ಪೂಜಾರನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಯಾಕೆ ಎಲ್ಲರನ್ನೂ ಪಕ್ಷಭೇದ ಇಲ್ಲದೆ ಪ್ರೀತಿಸೋ ರಾಜಕಾರಣಿ ಅಂದ್ರೆ ಅದು ನಿಮ್ಮ ಶ್ರೀನಿವಾಸ್ ಪೂಜಾರಿ. ಅದನ್ನು ಪಬ್ಲಿಕಲ್ಲಿ ಹೇಳಲಿಕ್ಕೆ ಇನ್ನೂ ಕಷ್ಟ, ಅದನ್ನು ಇವರು ಹೇಳಿಬಿಟ್ಟೆ ಹೋದ್ರೆ. ಇನ್ನೊಬ್ರು ಒಳ್ಳೆ ಕೆಲಸ ಮಾಡ್ತಾ ಅಲ್ಲಿ ಪಕ್ಷಗಳನ್ನು ತರೋದಿಲ್ಲ ಅಲ್ವಾ, ಅದನ್ನೇ ರಾಜಕಾರಣ ಅಂತ ಹೇಳಿ, ರಾಜಧರ್ಮ ಅಂತ ಹೇಳ್ತಾರೆ. ಸೊ ಇನ್ನೊಂದು, ಕರ್ನಾಟಕ ಸರ್ಕಾರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳಾ ಸಚಿವರಾದ ಮೇಲೆ 400 ಹೊಸ ಅಂಗನವಾಡಿಗಳು, 9,000 ಮಾಂಟೆನ್ಸರಿಗಳು, ಮತ್ತೆ 1 ಕೋಟಿ 22 ಲಕ್ಷ ಜನ ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀ ವರ ಕೊಡ್ತಾಳೋ ಗೊತ್ತಿಲ್ಲ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಡಿಪಾರ್ಟ್ಮೆಂಟಿಂದ ಪ್ರತಿ ತಿಂಗಳು 2,000 ರೂಪಾಯಿ ತಲುಪುತ್ತೆ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಹಿಂದೆ ಸುಕುಮಾರ್ ಶೆಟ್ಟರು MLA ಆದ ಕಾಲದಲ್ಲಿ ಇಲ್ಲೇ ಇದ್ದಾನೆ ಆ ಹುಡುಗ ರಾಜು ಅಂತ ಹೇಳಿ, ಅವನು ಒಂದು ಬೋಟ್ ನಾವು ಸ್ಯಾಂಕ್ಷನ್ ಮಾಡಿಸಿದ್ದು, ಸುಕುಮಾರ್ ಶೆಟ್ಟರು ಬೋಟ್ ಸ್ಯಾಂಕ್ಷನ್ ಮಾಡಿಕೊಟ್ರು. ಅವನ ಕಾಲು ಪಾಪ ಮುರಿದೋಯ್ತು. ಆವಾಗ ಗೋವಿಂದನನ್ನು ಕರೆದು ನಾನು ಹೇಳಿದೆ, ನೋಡು ನಮ್ದು ಆವಾಗ ಗಾಂಧಿ ಕುಟೀರ ಯೋಜನೆ ನಡೀತಾ ಇತ್ತು, ನಂಗೋಸ್ಕರ ಒಂದು ದೇವಸ್ಥಾನ ಕಟ್ಟಬೇಕು ಅಂತ. ಅವನು ಪಾಪ ಗೋವಿಂದ ಪೂಜಾರಿ ಅವ್ರು ಇವತ್ತು ಏನು ಅಂತ ಕೇಳಲ್ಲ, ನನ್ನದು ರೆಡಿ ಸ್ಯಾಂಕ್ಷನ್ ಅಂತ. ನಾ ಅದಕ್ಕೆ ಹೇಳಿದೆ, ಆ ಹುಡುಗಂಗೆ ಮನೆ ಇಲ್ಲ, 15 ಲಕ್ಷ ಖರ್ಚು ಮಾಡಿ ಒಂದು ಮನೆ ಮಾಡಿಕೊಟ್ಟೆ. ಉದ್ಘಾಟನೆಗೆ ನಾನೇ ಬಂದಿದ್ದೆ. ಇವತ್ತು ನಾನು ಅವನಿಗೆ ಕೇಳಿದೆ, ನಾನೊಂದು ಅವನಿಗೆ ಹಸು ಕೊಡಿಸ್ತೀನಿ ಅಂತ ಹೇಳಿದ್ದೆ. ಪಾಪ ಕಾಲು ಪೆಟ್ಟಾಗಿದೆ, ಮನೆ ನಡಿಬೇಕಲ್ಲ.
ಹಸು ಮನೇಲೇ ಇದ್ದು ಕೆಲಸ ಮಾಡ್ಬೋದು. ನಾನೀಗ ಹೋಟೆಲಲ್ಲಿ ಕೇಳಿದೆ ಅವನ ಹತ್ರ, ಅವನೊಂದು ಮಾತು ಹೇಳ್ದ, ಈಗ ನಮಗೆ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ ಗುರೂಜಿ, ಮನೆಯವರಿಗೆ 2000 ರೂಪಾಯಿ ಲಕ್ಷ್ಮಿ ಅಮ್ಮನ ಡಿಪಾರ್ಟ್ಮೆಂಟಿಂದ ಬರ್ತಾ ಇದೆ ಅಂತ ಒಂದು ಸಣ್ಣ ಸಾಕ್ಷಿ ಕೊಟ್ಟಿದ್ದು. ಅವರ ಕಂಪನಿಗಳಿಂದ ನಿರುದ್ಯೋಗ ನಿವಾರಣೆ ಆಗ್ತದೆ. ಯಾಕಂದರೆ ತುಂಬ ಹೆಣ್ಮಕ್ಳಿಗೆ ಚಿಕ್ಕಿ ಡಿಪಾರ್ಟ್ಮೆಂಟ್ ಯೂಸ್ ಆಗ್ತದೆ. ಕಾರಣ ಇಷ್ಟೇ, ಎಷ್ಟೋ ಜನ ಗಂಡಂದರು ಈ ಪಿಗ್ಮಿ ಕಟ್ಟೋದುಂಟು ಸಂಜೆ ಎಣ್ಣೆ ಅಂಗಡಿ, ಹಾಗಾಗಿ ಮನೇಲಿ ರೇಷನ್ ತರೋದು ಅವರು ಮರೀತಾರೆ. ಅಂತ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಲ್ಲಕ್ಕೆ ಈ ಫ್ಯಾಕ್ಟ್ರಿಗಳೆಲ್ಲ ತುಂಬ ಎಜುಕೇಷನ್ ಬೇಕು ಅಂತಿಲ್ಲ, ಅವರಿಗೆಲ್ಲ ಉದ್ಯೋಗಕ್ಕೆ ದಾರಿ ಆಗುತ್ತೆ. ಪಾಯಿಂಟ್ ನಂಬರ್ 1. ಮತ್ತು ನಿನ್ನೆ ಅಷ್ಟೇ ನಾನೊಂದು ಆರ್ಟಿಕಲ್ ನೋಡಿದೆ, ಚಿಂಗಮ್ಮಲ್ಲಿ ಎಷ್ಟು ಪೇಂಟ್ ಅಂಶ ಇರುತ್ತೆ, ಅದೆಷ್ಟು ಮಕ್ಕಳಿಗೆ ಕ್ಯಾನ್ಸರಿಗೆ ದಾರಿ ಆಗ್ತಾ ಇದೆ. ಸೊ ಅದನ್ನು ಈಗಷ್ಟೇ ಲಕ್ಷ್ಮಿ ಅಮ್ಮ ಹೇಳಿದರು, ಸರ್ಕಾರದಲ್ಲಿ ನಾವು ಪೌಷ್ಟಿಕ ಆಹಾರ ಅಂತ. ತುಂಬ ಗಾಂಧೀಜಿ ತಿಂತಾ ಇದ್ದಿದ್ದು ತುಂಬ ಪೌಷ್ಟಿಕಾಂಶ ಇರೋ ಆಹಾರ ಯಾವುದು ಅಂದರೆ ಕಡಲೆ, ಬಡವರ ಬಾದಾಮಿ ಅಂತ. ಇನ್ನೊಂದು ಹಿಮೋಗ್ಲೋಬಿನ್ ಜಾಸ್ತಿ ಆಗೋ ಇನ್ನೊಂದು ಯಾವ್ದಾದ್ರು ವಸ್ತು ಜಾಂಡೀಸನ್ನು ನಿವಾರಣೆ ಮಾಡೋದಿದ್ರೆ ಕಬ್ಬು ಅಂದರೆ ಬೆಲ್ಲ. ಸೊ ಆ ಎರಡರಿಂದ ಮಾಡಿದ ಪ್ರಾಡಕ್ಟ್ ಇದು. ಮತ್ತು ನಮ್ಮ ದೇಶೀಯ ಪ್ರಾಡಕ್ಟ್, ಒಂದು ನಮ್ಮ ದೇಶದ ಆಚರಣೆಯನ್ನು ಬಿಂಬಿಸೋ ಮಟ್ಟದಲ್ಲಿ, ಇನ್ನೊಂದು ನಾನ್ ಕೆಮಿಕಲ್ ಆಹಾರನ ಮಕ್ಕಳಿಗೆ ತಲುಪಿಸೋ ಕೆಲಸವನ್ನು ಸರ್ಕಾರವೂ ಮಾಡ್ತಾ ಇದೆ. ಅದರಲ್ಲಿ ಗೋವಿಂದ ಬಾಬು ಪೂಜಾರಿ ಅದೇ ಫ್ಯಾಕ್ಟ್ರಿಯನ್ನು ಮಾಡೋದ್ರಿಂದ.
ತುಂಬ ದಿನದಿಂದ ಒಂದು ಕನಸಿತ್ತು, ಬೈಂದೂರು ಭಾಗದಲ್ಲಿ ಒಂದು ಉದ್ಯಮ ಸ್ಟಾರ್ಟ್ ಮಾಡಿ ಸ್ವಲ್ಪ ಜನರಿಗೆ ಕೆಲಸ ಕೊಡಬೇಕಂತ. ವರಲಕ್ಷ್ಮಿ ಸೌಹಾರ್ದ ಕೋಆಪ್ರೇಟಿವಿಂದ ಸ್ವಲ್ಪ ಜನರಿಗೆ ಕೆಲಸ ಸಿಕ್ಕಿದೆ. ಆದರೆ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ತಂದು ಇಲ್ಲಿ ಕೆಲಸ ಕೊಡಬೇಕು ಇಲ್ಲಿಯವರಿಗೆ. ಯಾಕಂದರೆ ನಮ್ಮ ಬೈಂದೂರು ಭಾಗದಲ್ಲಿ ಎಷ್ಟೋ ಜನರಿಗೆ ಕೆಲಸ ಇಲ್ಲ, ಎಷ್ಟೋ ಜನ ಮಹಿಳೆಯರು ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥವರಿಗೆ ಈ ನಮ್ಮ ಈ ಭಾಗದಲ್ಲಿ ಇಂಥ ಒಂದು ಫ್ಯಾಕ್ಟ್ರಿ ಮಾಡಿದರೆ ಆ ಮಹಿಳೆಯರಿಗೆ ಸಹಕಾರಿ ಆಗ್ತದೆ. ಮತ್ತು ಎಷ್ಟೋ ಜನರಿಗೆ ಮನೆ ಹತ್ತಿರನೇ ಒಂದು ಜಾಬ್ ಕೊಟ್ಟಂಗೆ ಆಗ್ತದೆ. ಅದು ನನ್ನ ಮೊದಲಿಂದ ಕನಸಿತ್ತು. ಇದು ಮೊದಲಿನ ಸ್ಟೆಪ್ಪು. ಮುಂದಿನ ದಿನ ನಮ್ಮ ಹಳ್ಳಿಹೊಳೆ ಸಿದ್ದಾಪುರ ಆ ಭಾಗದಲ್ಲೂ ಸಹ ಎಷ್ಟೋ ಜನರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಸರ್ ನಮ್ಮ ಈ ಭಾಗದಲ್ಲಿ ಏನಾದರೂ ಮಾಡಿ ಅಂತ. ಮುಂದಿನ ದಿನ ಆ ಭಾಗದಲ್ಲೂ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋವಂಥ ಪ್ಲ್ಯಾನಲ್ಲಿದ್ದೇನೆ. ಯಾಕಂದರೆ ನಮ್ಮ ಕಾನ್ಸೆಪ್ಟ್ ಏನಂದರೆ, ಯಾರಿಗಾದರೂ ಒಂದು ಹಣದ ಸಹಾಯ ಮಾಡೋಕ್ಕಿಂತ ಅವರಿಗೊಂದು ಉದ್ಯೋಗ ಮಾಡಿಕೊಟ್ರೆ ಆ ಮನೆಗೆ ಬೆಳಕಾಗಿ ಒಂದು ಉತ್ತಮ ಒಂದು ಸ್ಥಾನ ಮಾಡಿಕೊಟ್ಟಂಗೆ ಆಗ್ತದೆ. ಆದ್ದರಿಂದ ಈ ಉದ್ಯಮವನ್ನು ಮುಂದಿನ ರೀತಿಯಲ್ಲಿ ಈಗ ಏನು ನಮ್ಮಲ್ಲಿ 5,000 ಜನ ಕೆಲಸ ಮಾಡ್ತಾ ಇದ್ದಾರೆ, ಮುಂದಿನ ದಿನದಲ್ಲಿ ಒಂದು 3 ವರ್ಷದಲ್ಲಿ ಒಂದು 10,000 ಜನರಿಗೆ ಕೆಲಸ ಕೊಡಬೇಕಂತ ಒಂದು ಆಸೆ ಇಟ್ಕೊಂಡಿದ್ದೇನೆ. ಈ ಒಂದು 40-50 ಶಾಲೆಗೆ ಬೈಂದೂರು ಭಾಗದಲ್ಲಿ ನಮ್ಮ ಟ್ರಸ್ಟಿಂದ ನಾವು ಕೊಡುಗೆಯನ್ನು ಕೊಟ್ಟಿದ್ದೇವೆ. ಆದರೆ ಒಂದು ವರ್ಷದ ಹಿಂದೆ ನಾನು ಕಲಿತಂಥ ಬಿಜೂರು ಶಾಲೆ ದತ್ತು ತಗೊಂಡು ಆ ಶಾಲೆಗೆ ಬೇಕಾದಂಥ ಬಸ್ಸು ಎಲ್ಲ ಏನೇನು ಬೇಕೋ ಎಲ್ಲ ಫೆಸಿಲಿಟಿಯನ್ನು ಕೊಡ್ತಾ ಇದ್ದೇನೆ. ಅದ್ರ ಜೊತೆ ಜೊತೆಯಲ್ಲಿ ಎಷ್ಟೋ ಜನ ಮಹಿಳೆಯರು ಈ ಮನೆಯಲ್ಲಿ ಟೈಲರಿಂಗ್ ಮಾಡಿಕೊಂಡು ಜೀವನ ಸಾಗಿಸುವಂಥ ಎಷ್ಟೋ ಜನ ಮಹಿಳೆಯರಿದ್ದಾರೆ. ಅಂಥವರಿಗೆ ಟೈಲರ್ ಮಷಿನ್ ಎಲ್ಲ ಕೊಟ್ಟು ಅವರಿಗೊಂದು ಸ್ವ ಉದ್ಯೋಗ ಮಾಡಿಕೊಡುವಂಥದ್ದು, ಅಥವಾ ನಮ್ಮ ಹಳ್ಳಿ ಭಾಗದಲ್ಲಿ ಒಂದು ಸಣ್ಣ ಸಣ್ಣ ಸೆಟಪ್ ಮಾಡಿ ಈ ಪಪ್ಪಡು ಹಪ್ಪಳ ಇದೆಲ್ಲ ತಯಾರು ಮಾಡುವಂಥ ಒಂದು ಇದು ಕೊಟ್ಟರೆ ಆ ಲೋಕಲಲ್ಲಿ ಒಂದು 30-40 ಜನರಿಗೆ ಕೆಲಸ ಕೊಟ್ಟರು ಅದು ಒಂದು ತುಂಬ ಪುಣ್ಯದ ಕೆಲಸ. ಆದ್ದರಿಂದ ಮುಂದಿನ ದಿನದಲ್ಲಿ ಒಂದು ಒಳ್ಳೆಯ ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆ. ಅದು ಈ ಊರಿನವರ ಸಹಕಾರ ಮತ್ತು ಎಲ್ಲರ ಸಹಕಾರ ಇದ್ದರೆ ಅದನ್ನು ಸಕ್ಸಸ್ಫುಲ್ಲಾಗಿ ಮಾಡಿ ತೋರಿಸ್ತೇನೆ.
ಕಾರ್ಯವನ್ನು ನಿರ್ವಹಿಸಿದವರು, ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದವರು. ಬಹುಶಃ ಇವತ್ತು ಸಂಸತ್ತನ್ನ ಪ್ರವೇಶಿಸಿ ಕರಾವಳಿಯ ಅಭಿವೃದ್ಧಿಯ ಬಗ್ಗೆ ಸಾಕಷ್ಟು ಗಮನ ಹರಿಸ್ತಾ ಇರುವಂತ ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನ ಅತ್ಯಂತ ಗೌರವದಿಂದ ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇದ್ದೀವಿ, ಗೌರವಿಸ್ತಾ ಇದ್ದೀವಿ.
ಮತ್ತು ಇವತ್ತು ನಮ್ಮ ಈ ಪ್ರೋಗ್ರಾಮಿಗೆ ಬಂದು ಸಹಕರಿಸಿದ ಎಲ್ಲ ನಮ್ಮ ನ್ಯೂಸ್ ರಿಪೋರ್ಟರ್ಸು, ಪ್ರೆಸ್ನವರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಅಭಿನಂದನೆಗಳು.
Thank you. ಈಗ ಈ ಫ್ಯಾಕ್ಟ್ರಿಯಲ್ಲಿ ಒಂದು 60ರಿಂದ 70 ಜನರಿಗೆ ಕೆಲಸ ಕೊಡುವಂಥ ಕೆಲಸ ಇಮಿಡಿಯೇಟ್ ಆಗ್ತದೆ. ಮುಂದಿನ ದಿನ ಈ ಫ್ಯಾಕ್ಟ್ರಿಯನ್ನು ದೊಡ್ಡ ರೀತಿಯಲ್ಲಿ ಮಾಡಿ ಒಂದು 250 ಜನರಿಗೆ ಇಲ್ಲಿ ಕೆಲಸ ಕೊಡ್ತೇವೆ. ಯಾಕಂದರೆ ಚಿಕ್ಕಿಯಲ್ಲಿ ನಾರ್ಮಲ್ ಚಿಕ್ಕಿ ಎಲ್ಲರೂ ಮಾಡ್ತಾರೆ, ಹೆಲ್ತ್ ಕಾನ್ಸೆಪ್ಟಲ್ಲಿ ಬರುವಂಥ ಚಿಕ್ಕಿ ಒಂದು 4ರಿಂದ 5 ಪ್ರಾಡಕ್ಟ್ ಇಲ್ಲಿ ಬರ್ತಾ ಇದೆ. ನಾರ್ಮಲ್ ಚಿಕ್ಕಿ ಒಂದು 2 ವೆರೈಟಿ ಇರ್ತದೆ, ಆದರೆ ಮೇಜರ್ ಹೆಲ್ತ್ ಕಾನ್ಸೆಪ್ಟಿಗೆ ಜಾಸ್ತಿ ಫೋಕಸ್ ಕೊಟ್ಟು ಇಲ್ಲಿ ಪ್ರಾಡಕ್ಟ್ ತಯಾರಿ ಮಾಡ್ತಾ ಇದ್ದೇವೆ.
ಅವಧೂತ ವಿನಯ್ ಗುರೂಜಿಯವರು ಗೌರವಿಸ್ತಾ ಇರುವಂತಹ ಸಂದರ್ಭ. ಸಾಕಷ್ಟು ಸಮಾಜಮುಖಿ ಕಾರ್ಯದ ಮೂಲಕ ಈ ಭಾಗದಲ್ಲಿ ಜನಪ್ರಿಯ ನಾಯಕರಾಗಿ ಜನರಿಂದ ಹರವಾದವರು
ಅದ್ರ ಜೊತೆಯಲ್ಲಿ ಚಕ್ಲಿ ಒಂದು 5 ವೆರೈಟಿ ಬರ್ತಾ ಇದೆ. ಅದಲ್ಲದೆ ಬೇರೆ ಬೇರೆ ರೀತಿಯಾದಂಥ ಹೆಲ್ತ್ ಕಾನ್ಸೆಪ್ಟು ಇಂಟ್ರೊಡಕ್ಷನ್ನು ಸದ್ಯದಲ್ಲೇ ಮಾಡ್ತೇವೆ. ಈಗ ರೀಸೆಂಟ್ಲಿ ವೆಹಿಕಲ್ ಈ ವರ್ಕರಿಗೆ ಮಾಡ್ತಾ ಇಲ್ಲ. ಮುಂದಿನ ದಿನದಲ್ಲಿ ಹಳ್ಳಿ ಭಾಗದಿಂದ ಕೆಲಸಕ್ಕೆ ಇಲ್ಲಿ ಯಾರು ಬರ್ತಾರೆ ಅವರಿಗೆ ವೆಹಿಕಲ್ ಫೆಸಿಲಿಟಿ ಕೊಡಬೇಕಂತ ಇದೆ. ಯಾಕಂದರೆ ಮಹಿಳೆಯರು ಅಷ್ಟು ದೂರಿಂದೆಲ್ಲ ನಡ್ಕೊಂಡು ಬರಲಿಕ್ಕೆಲ್ಲ ಸಾಧ್ಯ ಇಲ್ಲ. ಮತ್ತು ಈ ಒಳಗಡೆ ಬಸ್ ಫೆಸಿಲಿಟಿ ಇರೋದ ಕಾರಣ ಅವರಿಗೆ ವೆಹಿಕಲ್ ಫೆಸಿಲಿಟಿ ಕೊಡಬೇಕಂತ ಇದ್ದೇನೆ. ಇರುವಂಥ 5,000 ಜನ ಏನು ಕೆಲಸ ಮಾಡ್ತಾರೆ ಎಲ್ಲರಿಗೂ ESI, PF ಎಲ್ಲ ಇದೆ. ಹಾಗೆ ಇಲ್ಲಿಯೂ ಸಹ ಅದೇ ಸೇಮ್ ಫೆಸಿಲಿಟಿ ಸ್ಟಾರ್ಟ್ ಆಗ್ತದೆ. Thank you. ಗೋಳಿಹೊಳೆಯಲ್ಲಿ ಒಂದು ದೊಡ್ಡ ಮೆಟ್ರೋದ ದೊಡ್ಡ ರೀತಿಯಲ್ಲಿ ಒಂದು ಫ್ಯಾಕ್ಟ್ರಿ ತರಬೇಕಂತ ಇದ್ದಿತ್ತಾಯಿತು. ಕೆಲವ್ದು ಏನಾಗುತ್ತಂದರೆ ನಮ್ಮ ಬೈಂದೂರು ಭಾಗದಲ್ಲಿ 80% ಜನ ಒಳ್ಳೆ ಇದ್ದರು, ಒಂದು 20% ಜನ ಅದನ್ನು ಹಾಳು ಮಾಡ್ಲಿಕ್ಕೆ ನೋಡ್ತಾರೆ. ಇಷ್ಟರೊಳಗೆ ಒಂದು 500 ಜನರಿಗೆ ಗೋಳಿಹೊಳೆ ಭಾಗದಲ್ಲಿ ಕೆಲಸ ಸಿಗುವಂಥ ಒಂದು ಕಾನ್ಸೆಪ್ಟ್ ಇತ್ತು. ಅದೇ ಥರ ಪ್ರಾಜೆಕ್ಟು ಬೈಂದೂರಲ್ಲಿ ಬೇರೆ ಜಾಗದಲ್ಲಿ ಒಂದು ಒಳ್ಳೆಯ ಆಪ್ಷನ್ ಸಿಕ್ಕಿದರೆ ಮುಂದಿನ ದಿನ ಒಂದು ದೊಡ್ಡ ಪ್ರಾಜೆಕ್ಟ್ ತರಬೇಕಂತ ಹಠ ಇದೆ. ಒಂದು ಮಿನಿಮಮ್ ಒಂದು 400-500 ಜನರಿಗೆ ಬೈಂದೂರು ಭಾಗದಲ್ಲಿ ಕೆಲಸ ಸಿಗಬೇಕು ಅಂತ. ಗೋಳಿಹೊಳೆ ಪ್ರಾಜೆಕ್ಟ್ ಆಲ್ರೆಡಿ ನಾನು ಕ್ಯಾನ್ಸಲ್ ಮಾಡಿ ಆಗಿದೆ, ಬೇರೆ ಕಡೆ ಬೈಂದೂರಲ್ಲಿ ಮುಂದಿನ ದಿನ ತರ್ತೀನಿ.
ಪೂಜ್ಯ ಶ್ರೀ ಅವಧೂತರಾದಂಥ ವಿನಯ್ ಗುರೂಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ನೆರವೇರಲಿದ್ದೀರಾ. ಗೋವಿಂದ ಬಾಬು ಪೂಜಾರಿ ಅವರ ವಾರ್ತಾ ವಾಹಿನಿಗಳು, ಪತ್ರಿಕಾ ಮಾಧ್ಯಮದವರು ನಮ್ಮ ಜೊತೆಗಿದ್ದಾರೆ. ನಿಮ್ಮೆಲ್ಲರ ಉಪಸ್ಥಿತಿಯನ್ನ ಅತ್ಯಂತ ಗೌರವದಿಂದ ನಾವು ಗುರುತಿಸಿಕೊಂಡು ಬಹಳ ಪ್ರೀತಿಯಿಂದ ತಮಗೆ ಧನ್ಯವಾದಗಳನ್ನ ಸಲ್ಲಿಸಿಕೊಳ್ತಾ ಇದ್ದೀವಿ.
ಬೆಳಿಗ್ಗೆ ಕಾರ್ಯಕ್ರಮ ತಡವಾಗಿ ಪ್ರಾರಂಭವಾಗಿದ್ರೂ ಕೂಡ ಆ ಪ್ರಾರಂಭದಿಂದಲೇ ನಮ್ಮ ಜೊತೆಗಿದ್ದು ವರದಿಗಾರಿಕೆಯನ್ನು ಮಾಡಿರ್ತೀರಿ. ನಿಮ್ಮ ಅಭಿಮಾನ ಹಾಗೂ ಕಾರ್ಯತತ್ಪರತೆಯನ್ನ.